ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಅತಿಶಯವಾದ ಈ ಬೆಳಗಿನ ಜಾವ ನಿನ್ನನ್ನು ನನ್ನನ್ನು ದೇವರೊಂದಿಗೆ ಬೆಸೆಯುವಂತಹ ಜಾವ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು ನನ್ನ ಸಹೋದರಿಯೇ, ನಿನ್ನ ದೇವರು ನಿನ್ನನ್ನು ಎಷ್ಟಾಗಿ ಪ್ರೀತಿಸುತ್ತಿದ್ದಾರೆ ಎಂಬುದನ್ನು ಚಿಂತಿಸು. ಆ ನಿನ್ನ ದೇವರ ಪ್ರೀತಿ ನಿನ್ನನ್ನು ಶಿಕ್ಷಿಸುವ ಪ್ರೀತಿಯಲ್ಲ, ಹಗೆ ತೀರಿಸುವ ಪ್ರೀತಿಯಲ್ಲ, ನಶಿಸುವ ಪ್ರೀತಿಯಲ್ಲ, ನಿನ್ನನ್ನು ಕಣ್ಣೀರಿಗೆ ಗುರಿ ಮಾಡುವ ಪ್ರೀತಿಯಲ್ಲ. ಅಮರವಾದ ಪ್ರೀತಿಯದು, ಅತಿಶಯವಾದ ಪ್ರೀತಿಯದು, ಯಾ ಲೋಕದಲ್ಲಿ ಯಾವ ಮನುಷ್ಯನಿಂದಲೂ ಕೊಡಲಾಗದಂತಹ ಪ್ರೀತಿಯದು. ನಿನ್ನ ದೇವರು ನಿನ್ನೊಂದಿಗೆ ಇದ್ದು ನೀನು ಪ್ರಾರ್ಥಿಸುವಾಗ ನಿನ್ನ ಸ್ವರಕ್ಕೆ ಕಿವಿಗೊಟ್ಟು ನಿನ್ನನ್ನು ಸಂತೈಸುವಂತಹ ಆ ಪ್ರೀತಿಯುಳ್ಳ ದೇವರು ನಿನ್ನನ್ನು ಎಷ್ಟಾಗಿ ಪ್ರೀತಿಸುತ್ತಾರೆ ಎಂಬುದನ್ನ ನೀನು ಅರಿಯಲಿಲ್ಲವೇ? ಚಿಂತಿಸು, ಚಿಂತಿಸಿ ನೋಡು, ಚಿಂತಿಸಿ ನೋಡು. ನಿನಗೆ ಬೇಕಾದದ್ದು ಸಿಕ್ಕಲಿಲ್ಲ, ಅಥವಾ ನಿನಗೆ ಬೇಕಾದ ಸಾಂತ್ವನ ಸಿಕ್ಕಲಿಲ್ಲ, ಯಾವುದೋ ಸಮಸ್ಯೆ ಬಂದಿತ್ತು, ಯಾವುದೋ ತೊಂದರೆ ಬಂದಿತ್ತು, ಕಷ್ಟ ಬಂದಿತ್ತು, ಇವೆಲ್ಲವೂ ಬರುವಾಗ ನಿನ್ನ ದೇವರನ್ನ ಕುರಿತು ನೀ ಚಿಂತಿಸುವಂತಹ ಚಿಂತನೆಗಳನ್ನು ಚಿಂತಿಸಿ ನೋಡು. ಅಯ್ಯೋ, ದೇವರು ನನ್ನೊಂದಿಗೆ ಇದ್ದಿದ್ದರೆ ಹೀಗೆ ಆಗ್ತಾ ಇತ್ತಾ? ದೇವರು ನನ್ನನ್ನು ಪ್ರೀತಿಸಿದರೆ ಹೀಗೆ ಆಗ್ತಾ ಇತ್ತಾ? ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಲಿಲ್ವಲ್ಲ? ಅಯ್ಯೋ, ನನ್ನ ಪ್ರಾರ್ಥನೆ ದೇವರಿಗೆ ಕಿವಿಗೊಡಲಿಲ್ವಲ್ಲ? ಅಯ್ಯೋ, ಅವರಿಗೆ ನೋಡಿ ಎಲ್ಲವನ್ನ ಕೊಡ್ತಾ ಇದ್ದಾರೆ, ಅವರು ಅನ್ಯಾಯ ಮಾಡ್ತಾ ಇದ್ದಾರೆ, ಎಷ್ಟು ಸಂಪಾದಿಸ್ತಾ ಇದ್ದಾರೆ, ಅವರು ಹೇಗೆ ಜೀವಿಸ್ತಾ ಇದ್ದಾರೆ, ನಾನಿಷ್ಟು ಪ್ರಾಮಾಣಿಕನಾಗಿದ್ದೇನೆ, ನನಗೆ ಏನೂ ಇಲ್ಲವಲ್ಲ, ಅಯ್ಯೋ ದೇವರು ಕಣ್ಣಿಲ್ಲವಾ ಎಂಬುದಾಗಿ ನೀನು ಎಷ್ಟರ ಮಟ್ಟಿಗೆ ನಿನ್ನೊಳಗೆ ಕನವರಿಸುತ್ತೀಯ ಎಂಬುದನ್ನು ಚಿಂತಿಸಿ ನೋಡು, ಚಿಂತಿಸಿ ನೋಡು ನನ್ನ ಸಹೋದರನೇ, ಸಹೋದರಿಯೇ. ನಿನ್ನ ದೇವರು ನಿನ್ನ ಪ್ರಾರ್ಥನೆಗೆ ಕಿವಿ ಕೊಡುವರು. ನಾವು ಇಸ್ರಾಯೇಲರನ್ನ ನಾವು ನೋಡುತ್ತೇವೆ. ಈಜಿಪ್ಟ್ ದೇಶದಿಂದ ಮೋಶೆ ನಿಮಿತ್ತವಾಗಿ ದೇವರು ಇಸ್ರಾಯೇಲರನ್ನು ಬಿಡುಗಡೆ ಪಡಿಸಿಕೊಂಡು ಹೋಗುತ್ತಾರೆ. ಇಸ್ರಾಯೇಲರು ದೇವರಿಗೆ ವಿರುದ್ಧವಾಗಿ ಪದೇ ಪದೇ ಪಾಪವನ್ನು ಮಾಡುತ್ತಲೇ ಇದ್ದರು. ವಿಗ್ರಹಾರಾಧನೆಯನ್ನು ಪ್ರಾರಂಭಿಸಿದರು. ಅನೇಕ ವಿಧದಲ್ಲಿ ದೇವರನ್ನ ನಿರಾಕರಿಸಿದರು, ದೇವರನ್ನ ಗೊಣಗುಟ್ಟಿದರು, ಮೋಶೆಯನ್ನ ಗೊಣಗುಟ್ಟಿದರು, ನೀರಿಗಾಗಿ ಗೊಣಗುಟ್ಟಿದರು, ಊಟಕ್ಕಾಗಿ ಗೊಣಗುಟ್ಟಿದರು, ಮಾಂಸಕ್ಕಾಗಿ ಗೊಣಗುಟ್ಟಿದರು, ರುಚಿ ಇಲ್ಲ ಎಂದು ಗೊಣಗುಟ್ಟಿದರು. ಆದರೂ ದೇವರು ತನ್ನ ಇಸ್ರಾಯೇಲ್ ಜನತೆಯನ್ನು ಬಿಡಲಿಲ್ಲ. ಏನು ಇಸ್ರಾಯೇಲ್ ಜನ? ಯಾರು ಇಸ್ರಾಯೇಲ್ ಜನ? ಏನದು ಅರ್ಥ? ಇಸ್ರಾಯೇಲ್ ಜನರು ಎಂದರೆ ದೇವರು ಪ್ರೀತಿಸುವ ಜನ, ಪ್ರೀತಿಸುವ ಮಕ್ಕಳು, ಪ್ರೀತಿಸುವ ಮಕ್ಕಳು.
ರಾತ್ರಿಯಲ್ಲಿ ಆ ಮರುಭೂಮಿಯಲ್ಲಿ ಹೋಗುವಾಗ ಬಿಸಿಲಿನ ತಾಪ, ಅವರ ಕಾಲುಗಳು ಮರಳಿನಲ್ಲಿ ಸುಟ್ಟು ಹೋಗುತ್ತದೆ. ದೇವರೇನು ಮಾಡುತ್ತಾ ಇದ್ದರು? ಹಗಲಿನಲ್ಲಿ ಆ ಮರುಭೂಮಿಯಲ್ಲಿ ಮೂರು ದಿನಕ್ಕೆ ಮುಂಚಿತವಾಗಿ ಮೋಡವನ್ನು ಇರಿಸುತ್ತಾ ಇದ್ದರು. ನೆರಳು ಅವರ ಬಿಸಿಲಿಗೆ ಬಿಸಿಲಿ ಕಾಲಿಗೆ ಬಿಸಿಲು ತಾಗದಂತೆ ಅವರನ್ನ ಸುರಕ್ಷಿತವಾಗಿ ನಡೆಸಿಕೊಂಡು ಹೋಗುತ್ತಾ ಇದ್ದರು. ರಾತ್ರಿಯಾಗುವಾಗ ಬೆಂಕಿಯನ್ನು ಹೊತ್ತಿಸಿ ದೀಪಸ್ತಂಭವನ್ನು ಇಡುತ್ತಾ ಇದ್ದರು. ಬೆಳಕು ಕತ್ತಲೆಯಾಗಿದೆ, ಅಷ್ಟು ಲಕ್ಷ ಜನ ಮಕ್ಕಳಿಗೆ ಕಣ್ಣು ಕಾಣುವುದಿಲ್ಲ, ಬೆಳಕಿಲ್ಲದೆ ಏನು ಮಾಡಲಾಗುವುದಿಲ್ಲ ಎಂಬುದಾಗಿ ಅಗ್ನಿ ಸ್ತಂಭವನ್ನ ಬೆಳಕು ಅಗ್ನಿಯನ್ನ ಕತ್ತಿಸಿ ಇಡುತ್ತಾ ಇದ್ದರು. ಮೂರು ಲಕ್ಷ ನಲವತ್ತು ಸಾವಿರ ಜನರಿಗೆ. ದೇವರ ಪ್ರೀತಿ ನೋಡಿ. ಅಯ್ಯೋ, ನಮ್ಮ ನಾಲಿಗೆ ಸತ್ತು ಹೋಗಿದೆ ಈ ಮನ್ನವನ್ನ ತಿಂದು ತಿಂದು, ಅಯ್ಯೋ ಅಯ್ಯೋ ಎಂದು ಹೇಳುವಾಗ ದೇವರು ರುಚಿಕರವಾದಂತಹ ಬೆಳ್ಳುಳ್ಳಿಯನ್ನ ಈರುಳ್ಳಿಯನ್ನ ಅವರಿಗೆ ಕೊಟ್ಟರು. ಈಜಿಪ್ಟಿನಿಂದ ಫರೋಹನಿಂದ ಸಂಹಾರ ಬರುವಾಗ ಅಯ್ಯೋ ನಾವು ಸತ್ತು ಹೋಗುತ್ತೇವೆ ಸತ್ತು ಹೋಗುತ್ತೇವೆ ಅಂತ ಹೇಳಿದಾಗ ಇಸ್ರಾಯೇಲರನ್ನ ಕಾಪಾಡಿದರು. ಪ್ರಿಯ, ಅದೇ ದೇವರು ಈ ಬೆಳಗಿನ ಜಾವದಲ್ಲಿ ನಿನ್ನ ಜೀವಿತದಲ್ಲಿ ನಿನ್ನ ಕುಟುಂಬದಲ್ಲಿ ನಿನ್ನನ್ನು ಸದಾ ಪರಾಂಬರಿಸುವ ದೇವರಾಗಿದ್ದಾರೆ, ನಿನ್ನನ್ನು ಪ್ರೀತಿಸುವ ದೇವರಾಗಿದ್ದಾರೆ, ನಿನ್ನನ್ನು ಕರುಣಿಸುವ ದೇವರಾಗಿದ್ದಾರೆ, ನಿನ್ನನ್ನು ಆಶೀರ್ವದಿಸುವಂತಹ ದೇವರಾಗಿದ್ದಾರೆ. ಆದರೆ ಏಕೆ ನೀನು ಆ ದೇವರ ಪ್ರೀತಿಯನ್ನು ಸವಿಯುತ್ತಾ ಇಲ್ಲ? ಆದರೆ ಏಕೆ ನೀನು ಆ ದೇವರ ಸಂಬಂಧವನ್ನು ಇಟ್ಟುಕೊಳ್ಳುತ್ತಾ ಇಲ್ಲ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, ಚಿಂತಿಸು. ದೇವರ ವಾಕ್ಯ ಅಮರವಾಗಿ ನಿನ್ನ ಮುಂದೆ ಇದೆ. ದೇವರ ವಾಕ್ಯವಾಗಿ ನಿನ್ನೊಡನೆ ಮಾತನಾಡುತ್ತಾ ಇದ್ದಾರೆ. ದೇವರ ವಾಕ್ಯವಾಗಿ ನಿನ್ನನ್ನು ಸಂರಕ್ಷಿಸುತ್ತಾ ಇದ್ದಾರೆ. ದೇವರ ವಾಕ್ಯವಾಗಿ ನಿನಗೆ ಬೇಕಾದದೆಲ್ಲವನ್ನು ಕೊಡುತ್ತಾ ಇದ್ದಾರೆ. ದೇವರ ವಾಕ್ಯವಾದ ವಾಕ್ಯವಾಗಿ ನಿನ್ನ ಮೇಲೆ ಕರುಣೆ ತೋರುತ್ತಾ ಇದ್ದಾರೆ, ನಿನ್ನ ಕುಟುಂಬದ ಮೇಲೆ ಕರುಣೆ ತೋರುತ್ತಾ ಇದ್ದಾರೆ. ಚಿಂತಿಸು, ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, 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 ಚಿಂತಿಸು. ನಿನ್ನ ದೇವರ ಪ್ರೀತಿಯನ್ನು ಸ್ವಲ್ಪ ಸಮಯ ನೀ ಚಿಂತಿಸಿ ನೋಡು. ನಿನ್ನ ದೇವರು ನಿನ್ನ ಎಷ್ಟಾಗಿ ಪ್ರೀತಿಸುತ್ತಾ ಇದ್ದಾರೆ. ಅಂದು ಇಸ್ರಾಯೇಲರಿಗೆ ಮರುಭೂಮಿಯಲ್ಲಿ ಕೊಟ್ಟರು, ಆದರೆ ಇಂದು ನಿನ್ನ ಜೀವಿತದಲ್ಲಿ ನಿನಗೆ ಬೇಕಾದ ಅನ್ನ ಪಾನಗಳನ್ನ, ವಸ್ತ್ರಗಳನ್ನ, ಮನೆಯನ್ನ, ಮಠವನ್ನ, ಕೆಲಸವನ್ನ, ಆರೋಗ್ಯವನ್ನ, ಒಳ್ಳೆಯ ಗಂಡನನ್ನ, ಹೆಂಡತಿಯನ್ನ, ಮಕ್ಕಳನ್ನ, ಎತ್ತವರನ್ನ, ಒಡ ಹುಟ್ಟಿದವರನ್ನ, ಬಂಧುಗಳನ್ನ, ಮಿತ್ರರನ್ನ ಎಲ್ಲರನ್ನ ದೇವರು ನಿನಗೆ ಕೊಟ್ಟಿದ್ದಾರೆ. ನೀನು ಹೋಗುವಾಗ ನಿನ್ನ ಪಯಣಗಳನ್ನು ಆಶೀರ್ವದಿಸುವಂತೆ ಮಾಡಿದ್ದಾರೆ. ನಿನ್ನ ಶತ್ರುಗಳು ನಿನ್ನ ಮುಂದೆ ಪರಾರಿಯಾಗುವಂತೆ ಮಾಡಿದ್ದಾರೆ. ಚಿಂತಿಸು, ಚಿಂತಿಸು. ನಿನಗೆ ಕೇಡು ಬಗೆಯುವವರನ್ನ ಸದೆಬಡಿದಿದ್ದಾರೆ. ಚಿಂತಿಸು, ಚಿಂತಿಸು. ಒಂದು ಮಾರ್ಗವಾಗಿ ಬರುವ ನಿನ್ನ ಶತ್ರು ಏಳು ಮಾರ್ಗವಾಗಿ ಓಡಿ ಹೋಗುವಂತೆ ಮಾಡಿದ್ದಾರೆ. ಚಿಂತಿಸು, ಚಿಂತಿಸು, ಚಿಂತಿಸು.
ನಿನ್ನ ದೇವರು ನಿನ್ನೊಡನಿದ್ದಾರೆ. ಚಿಂತಿಸು. ನಿನ್ನ ದೇವರನ್ನು ನೀನು ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತಿರುವೆ, ನಿನ್ನ ದೇವರನ್ನು ಎಷ್ಟರ ಮಟ್ಟಿಗೆ ನೀನು ಸನ್ಮಾನಿಸುತ್ತಿರುವೆ, ನಿನ್ನ ದೇವರ ಎಷ್ಟು ಭರವಸೆ ಇಟ್ಟಿರುವೆ. ನಿನಗೂ ದೇವರು ಸೂರ್ಯನ ನೀಡಲಿಲ್ಲವೇ? ಚಂದ್ರನ ನೀಡಲಿಲ್ಲವೇ? ನಕ್ಷತ್ರಗಳನ್ನು ನೀಡಲಿಲ್ಲವೇ? ಅನ್ನಪಾನಗಳು ನೀಡಲಿಲ್ಲವೇ? ದುಡಿಯದೆ ನೀನು ಉಣ್ಣುತ್ತಿಲ್ಲವೇ? ಯಾರೂ ಇಲ್ಲದೆ ಏಕಾಂಗಿಯಾಗಿದ್ದೇನೆ, ನನಗೆ ಯಾರೂ ಇಲ್ಲ, ಯಾರೂ ಇಲ್ಲ ಎಂದು ಹೇಳುವಾಗ ದೇವರು ನಿನ್ನೊಂದಿಗಿದ್ದು ಪರರಿಗೆ ಕೊಡುವುದಕ್ಕಿಂತ ಹೆಚ್ಚಾಗಿ ನಿನಗೆ ಕೊಡಲಿಲ್ಲವೇ, ಕೊಡುತ್ತಿಲ್ಲವೇ? ಚಿಂತಿಸು, ಚಿಂತಿಸು. ಆದರೂ ದೇವರನ್ನು ನೀ ದೂಷಿಸುತ್ತಿರುವೆಯಲ್ಲ. ಯಾರಾದರೂ ನಿನ್ನನ್ನು ನೋಡಿ ನಿನಗೇನು ಕಡಿಮೆ ಎಂದು ಹೇಳುವಾಗ ಯಾಕೆ ಕೋಪ? ನಿನ್ನನ್ನು ನೋಡಿ ನಿನ್ನ ಜೀವಿತವನ್ನು ಕುರಿತು ಯಾರಾದರೂ ಹೇಳುವಾಗ ನಿನಗೇಕೆ ಕೋಪ? ನಿನ್ನ ದೇವರು ನಿನ್ನೊಂದಿಗಿದ್ದು ಎಲ್ಲವನ್ನು ಕೊಡುತ್ತಿಲ್ಲವೇ? ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ವಿಧವೆಯಾಗಿರಬಹುದು, ನಿರಾಶ್ರಿತೆಯಾಗಿರಬಹುದು, ಏಕಾಂಗಿಯಾಗಿರಬಹುದು. ಚಿಂತಿಸು. ನಿನ್ನ ದೇವರು ಮತ್ತೊಬ್ಬರಿಗೆ ಕೊಡುವುದಕ್ಕಿಂತ ಹತ್ತು ಪಟ್ಟು ಹೆಚ್ಚಾಗಿ ನಿನಗೆ ಕೊಟ್ಟಿದ್ದಾರೆ. ಚಿಂತಿಸು, ಚಿಂತಿಸು. ಆದರೂ ನಿನ್ನ ದೇವರನ್ನ ದೂಷಿಸುವುದನ್ನು ನೀನು ಬಿಡಲಿಲ್ಲವಲ್ಲ. ಚಿಂತಿಸು. ಪ್ರಿಯ ಸಹೋದರನೇ, ಸಹೋದರಿಯೇ, ಈ ಚಿಂತನೆಗಳು ನಿನ್ನ ಜೀವಿತದಲ್ಲಿ ನಿನ್ನನ್ನು ಮಾದರಿಯಾಗಿ ಮಾರ್ಪಡಿಸುವಂತವುಗಳು. ಈ ಚಿಂತನೆಗಳು ನಿನ್ನ ಜೀವಿತದಲ್ಲಿ ನಿನಗೆ ಕೃಪೆಯಾಗಿ ದಯ ಪಾಲಿಸಿರುವಂತವುಗಳು. ಆ ದೇವರ ಸಾನ್ನಿಧ್ಯ ನೀ ಕುಳಿತುಕೊಂಡಿರುವಂತಹ ಈ ಗಳಿಗೆ ಅತಿ ಮನೋಹರವಾದಂತಹ ಗಳಿಗೆ, ಅತಿ ಆಶೀರ್ವಾದದ ಗಳಿಗೆ. ಚಿಂತಿಸು, ನೀ ಚಿಂತಿಸು, ನೀ ಚಿಂತಿಸು. ಚಿಂತಿಸು. ಕೀರ್ತನೆಗಾರ ನೂರ ಐದನೇ ಅಧ್ಯಾಯದಲ್ಲಿ ಮೂವತ್ತೊಂಬತ್ತನೇ ವಚನದಲ್ಲಿ ಹೇಳುತ್ತಾನೆ, ಹಗಲೊಳು ಮೋಡವಿತ್ತನವರಿಗೆ ನೆರಳಿಗೋಸ್ಕರ, ಇರುಳಳು ಬೆಂಕಿಯನ್ನಿತ್ತನವರಿಗೆ ಬೆಳಕಿಗೋಸ್ಕರವಾಗಿ ಎಂಬುದಾಗಿ. ಹಗಲಿನಲ್ಲಿ ಮೋಡವಿತ್ತರು ನೆರಳಿಗೋಸ್ಕರ, ರಾತ್ರಿಯಲ್ಲಿ ಬೆಂಕಿಯನ್ನಿತ್ತನವರಿಗೆ ಬೆಳಕಿಗೋಸ್ಕರ ಎಂಬುದಾಗಿ ಕೀರ್ತನೆಗಾರ ನೂರ ಐದನೇ ಅಧ್ಯಾಯದಲ್ಲಿ ಮೂವತ್ತೊಂಬತ್ತನೇ ವಚನದಲ್ಲಿ ಹೇಳುತ್ತಾನೆ. ಆ ದೇವರು ನಿನಗಿಡಲಿಲ್ಲವೇ? ನಿನಗೆ ಕೊಡಲಿಲ್ಲವೇ? ಕೀರ್ತನೆಗಾರ ನೂರ ಐದನೇ ಅಧ್ಯಾಯ ಮೂವತ್ತೊಂಬತ್ತನೇ ವಚನ. ಹಗಲುಳು ಮೋಡವಿತ್ತನವರಿಗೆ ನೆರಳಿಗೋಸ್ಕರ, ಇರುಳಳು ಬೆಂಕಿಯನ್ನಿತ್ತನವರಿಗೆ ಬೆಳಕಿಗೋಸ್ಕರ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ
ಕೀರ್ತನೆಗಳು ನೂರ ಐದನೇ ಅಧ್ಯಾಯ ವಾಕ್ಯ ಮೂವತ್ತೊಂಬತ್ತು. ಹಗಲೊಳು ಮೋಡವಿತ್ತನವರಿಗೆ ನೆರಳಿಗೋಸ್ಕರ, ಇರುಳೊಳು ಬೆಳಕಿನಿತ್ತನವರಿಗೆ ಬೆಳಕಿಗೋಸ್ಕರ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ನೂರ ಐದನೇ ಅಧ್ಯಾಯ ವಾಕ್ಯ ಮೂವತ್ತೊಂಬತ್ತು. ಹಗಲೊಳು ಮೋಡವಿತ್ತನವರಿಗೆ ನೆರಳಿಗೋಸ್ಕರ, ಇರುಳೊಳು ಬೆಂಕಿ ಇತ್ತನವರಿಗೆ ಬೆಳಕಿಗೋಸ್ಕರ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಐದು ಮೂವತ್ತೊಂಬತ್ತನೇ ವಾಕ್ಯ. ಹಗಲಲ್ಲಿ ಮೋಡವಿತ್ತವರಿಗೆ ನೆರಳಿಗೋಸ್ಕರ, ಇರುಳಲು ಬೆಂಕಿ ಇತ್ತವರಿಗೆ ಬೆಳಕಿಗೋಸ್ಕರ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಐದನೇ ಅಧ್ಯಾಯ ಮೂವತ್ತೊಂಬತ್ತನೇ ವಾಕ್ಯ. ಹಗಲೊಳು ಮೋಡ ಇತ್ತನವರಿಗೆ ನೆರಳಿಗೋಸ್ಕರ, ಇರುಳೊಳು ಬೆಂಕಿ ಇತ್ತನವರಿಗೆ ಬೆಳಕಿಗೋಸ್ಕರ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳ ರಾಜ. ಸ್ವಾಮಿ, ನೀವು ಸಹ ನಮಗೆ ಹಗಲಿನಳು ಬೆಳಕನ್ನಿಟ್ಟಿದ್ದೀರಿ, ರಾತ್ರಿಯಲ್ಲಿ ನೀವು ದೀಪವನ್ನಿಟ್ಟಿದ್ದೀರಿ. ಹೌದು ಸ್ವಾಮಿ ದೇವ, ನಿಮಗೆ ಸ್ತೋತ್ರ ಸ್ವಾಮಿ ದೇವ. ನಮ್ಮ ಜೀವಿತದಲ್ಲಿ ಬೆಳಕನ್ನು, ನೆರಳನ್ನು, ಆಹಾರವನ್ನು, ನಮಗೆ ದಿನನಿತ್ಯದ ಅನ್ನಪಾನಗಳನ್ನು ಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಸದಾ ನನ್ನ ಜೀವಿತದಲ್ಲಿ ನಿಮ್ಮ ನಾಮಸ್ಮರಣೆಯನ್ನು ಮಾಡುವಂತೆ ಮಾಡಿದ್ದೀರಿ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಬೆಳಗಿನ ಜಾವದಲ್ಲಿ ನಿನ್ನ ಮುಂದೆ ಕುಳಿತು ಈ ಚಿಂತನೆಯನ್ನು ಧ್ಯಾನಿಸುವಾಗ, ನಿಮ್ಮ ಕೃಪೆಗಾಗಿ ನಾನು ಪ್ರಾರ್ಥಿಸುವಾಗ ನನ್ನನ್ನು ಅನುಗ್ರಹಿಸಿ ಎಂದು ಪ್ರಾರ್ಥಿಸುತ್ತೇನೆ. ನನ್ನನ್ನು, ನನ್ನ ಕುಟುಂಬವನ್ನು ಆಶೀರ್ವದಿಸಿರಿ, ನನ್ನ ಮಕ್ಕಳನ್ನು, ಎತ್ತವರನ್ನು ಆಶೀರ್ವದಿಸಿರಿ, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ, ನನ್ನ ಬಾಳ ಸಂಗಾತಿಯನ್ನು ಆಶೀರ್ವದಿಸಿರಿ, ಜನ್ಮ ಕೊಟ್ಟವರನ್ನು ಆಶೀರ್ವದಿಸಿರಿ, ನನ್ನ ಬಂಧುಗಳನ್ನು, ಮಿತ್ರರನ್ನು ಆಶೀರ್ವದಿಸಿರಿ. ಸ್ವಾಮಿ, ನಿಮ್ಮ ಕೃಪೆಯಿಂದ ನನ್ನನ್ನು ತುಂಬಿರಿ. ಪರಿಶುದ್ಧತೆಯ ಮಾರ್ಗದಲ್ಲಿ ಮುನ್ನಡೆಸಿ ನನ್ನ ಪೂಜಿಸುವಂತ ಅನ್ನಪಾನಗಳನ್ನು ಆಶೀರ್ವದಿಸಿ, ಸದಾ ನಿಮ್ಮ ಪ್ರಸನ್ನತೆಯಲ್ಲಿ ಜೀವಿಸುವಂತೆ ಮಾಡಿರಿ ಎಂದು ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೆನ್.
ಆಮೇನ್.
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 ಆಮೇನ್.